ಮೂರು ನಾಲ್ಕು ಜಿಲ್ಲೆಯಲ್ಲಿ ಹೊರಟಾಗ್ತಿದೆ ನಾನು ತಮ್ಮ ಮುಖಾಂತರ ರೈತರು ಹೇಳೋಕೆ ನಾನು ಕೂಡ ರೈತರು ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂದ್ಕೊಂಡ್ರೆ ಅದು ತಪ್ಪು ನಾನು ಇಷ್ಟೇ ಹೇಳ್ತೀನಿ ವಿನ್ ವಿನ್ ಸಿಚುವೇಶನಲ್ಲಿ ರೈತರಿಗೂ ಅನ್ಯಾಯ ಆಗಬಾರದು ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೂ ಅನ್ಯಾಯ ಆಗಬಾರ್ದು ಇಪ್ಪರ್ನೂರು ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸರ್ತಿ ನಾವು ಡಿ ಸಿ ಅವ್ರಿಗೋಗಿ ಮಾತನಾಡಿದ್ದಾರೆ ತಮ್ಮ ಕಾಲ ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ ಎಡಿಟ್ ಮೀಟಿಂಗು ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ ಆದರೆ ಒಂದು ಮಾತನ್ನೇ ಹೇಳ ಯಾರಿಗೂ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಮಾಡೋದ್ರ ಮುಖಾಂತರ ಮಾತು ಬಗ್ಗೆ ರೈತರ ದಕ್ಕೆ ಧಕ್ಕೆ ಆಗಬಾರ್ದು ಇಂಟೆನ್ಶನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಏನ್ ವಿಜಯೇಂದ್ರ ಎಲ್ಲ ಹೋಗಿದ್ದಾರೆ ಹೋರಾಟ ಈ ರೈತರ ಹೋರಾಟದಲ್ಲಿ ಎಲ್ರೂ ಭಾಗಿಯಾಗಲಿ ರಾಜಕಾರಣ್ ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗುತ್ತಲ್ಲ ಯಾಕಂದರೆ ಬಿ ಜೆ ಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆ ನಂಬಿಕೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿತ್ತು ಏನೆಲ್ಲ ಮಾಡಿದ್ರು ಎಷ್ಟು ಜನ ತೀರ್ಕೊಂಡ್ರು ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ವಿಜಯೇಂದ್ರ ಅನ್ನೋರು ಅಲ್ಲಿ ಹೋಗಿದ್ದಾರೆ ರೈತರ ಪರವಾದಂತ ನಿಜವಾದ ಕಾಳಜಿ ಇರಲಿ ರಾಜಕಾರಣ ಬೇಡವಾಗಿದೆ ಮಾತಾಡೋದು ನಾನು ಅದನ್ನೇ ಹೇಳಿದೆ ಈಗ ಏನಾದರೂ ಮಾತನಾಡುತ್ತೆ ರೈತರ ಭಾವನೆಗೆ ಚರ್ಚೆ ನಾನು ಏನು ಮಾತನಾಡೋದಿಲ್ಲ ಜಿಲ್ಲಾಡಳಿತ ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡುತ್ತೆ ಸಾಕಷ್ಟು ಚರ್ಚೆ ಆಗ್ತಾರೆ ಅಧಿಕಾರ ಹಂಚಿಕೆ ನಾನೇನು ಮಾತಾಡೋದಿಲ್ಲ ಆ ಮಟ್ಟಕ್ಕೆ ಮಾತನಾಡುವಂತ ಇದ್ರಲ್ಲೂ ಇಲ್ಲ ನಾನು ಇದೇನೇ ಇದ್ರು ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹೇಬ್ರು ಸೋನಿಯಾ ಗಾಂಧಿ ಅವರು ಅವ್ರ ಹಂತದಲ್ಲಿ ಕೇಳುವಂತ ವಿಚಾರ ಮಾತನಾಡುವಂತ